ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ವೃಶ್ಚಿಕ ರಾಶಿಯ ಡಿಸೆಂಬರ್ ತಿಂಗಳ ಒಂದು ಅಂಜನದ ಭವಿಷ್ಯದ ಮೂಲಕ ಏನೇನು ಫಲಗಳಿದೆ ಎಂಬುದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಬಹಳಷ್ಟು ಹೆಚ್ಚು ಸಂತೋಷದಿಂದ ನೀವು ಇರುತ್ತೀರಾ. ಯಾಕೆ ಹೆಚ್ಚು ಸಂತೋಷ ಅಂತ ಹೇಳಿದ್ರೆ, ನೀವು ಬಹಳಷ್ಟು ಉತ್ತಮ ನಾಯಕತ್ವವನ್ನು ಹೊಂದಿರತಕ್ಕಂಥ ತತ್ವ ನಿಮ್ಮಲ್ಲಿ ಇದೆ ಮತ್ತು ಗುರುವಿನ ಅನುಗ್ರಹ, ನಿಮ್ಮ ದೊಡ್ಡ ಗುರುಗಳ ಅನುಗ್ರಹ, ಅಂದ್ರೆ ನಿಮಗೆ ಒಂದು ಒಳ್ಳೆ ಪಾಠ ಕಲಿಸ್ಕೊಟ್ಟಂತಹ ಗುರು, ವಿದ್ಯೆ ಕಲಿಸ್ಕೊಟ್ಟಂತಹ ಗುರು ಅವರ ಅನುಗ್ರಹ ಬಹಳಷ್ಟು ಹೆಚ್ಚಾಗಿ ಸಿಗುವಂತಹ ಸಾಧ್ಯತೆ ಇದೆ. ಇದರಿಂದ ನಿಮಗೆ ನೀವು ಅಂದುಕೊಂಡಂಗೆ ಒಂದು ಒಳ್ಳೆ ಉದ್ಯೋಗ ಪ್ರಾಪ್ತಿ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಆ ಒಂದು ಉದ್ಯೋಗವನ್ನ ಚಾಚೂ ತಪ್ಪದೆ ಸರಿಯಾದ ರೂಪದಲ್ಲಿ ಸರಿಯಾದ ಸಮಯವನ್ನ ಮಾಡಿ ಸರಿಯಾದ ಕೆಲಸವನ್ನ ಮಾಡಿ ಅದನ್ನ ಪೂರ್ಣವಾಗಿ ಮುಗಿಸುವಂತಹ ಒಂದು ನಾಯಕತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡೋದಾದ್ರೆ ವಿದೇಶದಲ್ಲಿ ಸ್ವಲ್ಪ ಕೆಲಸವನ್ನ ಪ್ರಯತ್ನವನ್ನ ಪಡ್ತಾ ಇರ್ತಕ್ಕಂಥವರಿಗೆ ಸ್ವಲ್ಪ ಉದ್ಯೋಗ ಪ್ರಾಪ್ತಿ ಆಗುವಂತಹ ಸಾಧ್ಯತೆ ಇದೆ. ವಿದೇಶದಲ್ಲಿ ವ್ಯಾಸಂಗ ಮಾಡುವಂತಹ ವ್ಯಕ್ತಿಗಳಿಗೆ ವಿಶೇಷವಾದಂತಹ ಲಾಭ ಮತ್ತು ಅಂದುಕೊಂಡಂತಹ ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರ ಉದ್ಯಮದಲ್ಲಿ ಯಾವುದೇ ಅಡೆತಡೆಗಳು ಬರುವುದಿಲ್ಲ ಮತ್ತು ಬಹಳ ಹಾನೆಸ್ಟ್ ಆಗಿ ಇರ್ತೀರ ಆ ಕೆಲಸದಲ್ಲಿ. ಮತ್ತು ಬಹಳಷ್ಟು ಕಹಿಯಾಗಿ ಮಾತಾಡಿದ್ರು ಕೂಡ ನಿಮ್ಮ ಮನಸ್ಸಿನಲ್ಲಿ ಬೆಲ್ಲದಂತಹ ಮನಸ್ಸು ಕೂಡ ಇರುತ್ತದೆ. ಯಾರಿಗೂ ಕೂಡ ತೊಂದರೆಯನ್ನ ಮಾಡೋದಾಗ್ಲಿ ಅಥವಾ ಒಂದು ವ್ಯಾಪಾರದಲ್ಲಿ ನೀವು ಮೋಸವನ್ನು ಮಾಡೋದಾಗ್ಲಿ ಅಂಥ ಒಂದು ಗುಣಲಕ್ಷಣ ನಿಮ್ಮಲ್ಲಿ ಇರೋದಿಲ್ಲ, ನಿಮ್ಮ ಒಂದು ನಾಯಕತ್ವದಲ್ಲಿ ಅಥವಾ ನಿಮ್ಮ ಗುಣದಲ್ಲಿ ನೋಡಿದಾಗ. ಆದ್ರೆ ಈ ಡಿಸೆಂಬರ್ ತಿಂಗಳಿನಲ್ಲಿ ನೋಡೋದಾದ್ರೆ ವಿಶೇಷವಾದಂತಹ ಹೆಚ್ಚು ಖುಷಿ ಮತ್ತು ಬಹಳಷ್ಟು ಉತ್ಸಾಹದಿಂದ ನೀವು ಕೂಡಿಕೊಂಡಿರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಮದುವೆ ಅಂದ್ರೆ ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡ ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಹೊಸ ಹೊಸ ಕೆಲಸಗಳಿಗೆ ಹೊಸ ಹೊಸ ಯೋಜನೆಗಳನ್ನು ರೂಪಿಸಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಈ ಸಂತಾನದಲ್ಲಿ ಸ್ವಲ್ಪ ಕೊಂಚ ದೋಷ ಇದ್ದವರಿಗೆ ಸಂತಾನ ಪ್ರಾಪ್ತಿಯ ಯೋಗಗಳು ಕೂಡ ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡೋದಾದ್ರೆ ಸ್ವಲ್ಪ ಮಕ್ಕಳ ಬಗ್ಗೆ ಆರೋಗ್ಯದ ಮೇಲೆ ಸ್ವಲ್ಪ ಕಾಳಜಿಯನ್ನು ವಹಿಸುವುದು ಉತ್ತಮ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಮಕ್ಕಳ ಬಗ್ಗೆ ಆರೋಗ್ಯದ ಮೇಲೆ ಸ್ವಲ್ಪ ಬಹಳಷ್ಟು ಆರೋಗ್ಯದ ಬಗ್ಗೆ ಸಾಕಷ್ಟು ರೀತಿಯಾದಂತಹ ಕಾಳಜಿಯನ್ನು ವಹಿಸುವುದು ಉತ್ತಮ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ವ್ಯಾಪಾರದಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಬಹಳಷ್ಟು ಹಾನೆಸ್ಟ್ ಇರ್ತೀರಾ. ಆ ಹಾನೆಸ್ಟ್ ಇರೋದ್ರಿಂದ ನಿಮಗೆ ಸಾಕಷ್ಟು ರೀತಿಯಾದಂತಹ ಒಂದು ಲಾಭವನ್ನ ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ನೋಡೋದಾದ್ರೆ ವೃತ್ತಿ ಜೀವನದಲ್ಲಿ ಸಾಕಷ್ಟು ಏಳಿಗೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ನಿಮ್ಮ ಸಂಗಾತಿಯಿಂದ ನಿಮಗೆ ಲಾಭ. ನೀವು ಬಹಳ ತುಂಬಾ ವರ್ಷಗಳಿಂದ ಇಷ್ಟಪಡ್ತಾ ಇರ್ತೀರಲ್ಲ, ಬಹಳ ಇಷ್ಟಪಡ್ತಾ ಇರ್ತಕ್ಕಂತಹ ಒಂದು ಪ್ರೇಯಸಿಯನ್ನ ವಿವಾಹ ಆಗುವಂತಹ ಒಂದು ವಿಶೇಷ ಸಂದರ್ಭಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಯಾವಾಗ್ಲೂ ಕೂಡ ಅಷ್ಟೇ ನಿಮ್ಮ ಮೈಂಡ್ ಅನ್ನೋದು ಕೆಲಸ ಮಾಡ್ತಾನೆ ಇರುತ್ತೆ ಮತ್ತು ಬಹಳಷ್ಟು ಚುರುಕಾದಂತಹ ಬುದ್ಧಿ ಶಕ್ತಿ ಈ ತಿಂಗಳಿನಲ್ಲಿ ನಿಮ್ಗೆ ಇರ್ತಕ್ಕಂಥದ್ದು. ಹಾಗಾಗಿ ಈ ತಿಂಗಳು ಸ್ವಲ್ಪ ನಿಮಗೆ ಕೆಲವರು ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಕುಟುಂಬದವರು ಸ್ವಲ್ಪ ನಿಮ್ಗೆ ನಿಮ್ಮ ಮನಸ್ಸಿಗೆ ನೋವನ್ನು ಉಂಟು ಮಾಡುವಂತಹ ಕೆಲವೊಂದು ಸಂದರ್ಭಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಸ್ವಲ್ಪ ನಿಮ್ಮ ಮೇಲೆ, ನಿಮ್ಮ ಕೆಲಸದ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಎಚ್ಚರಿಕೆಯನ್ನು ವಹಿಸಿಕೊಂಡು ಕೆಲಸವನ್ನ ಮಾಡಿ ಮತ್ತು ನರಸಿಂಹನ ಸ್ವಾಮಿಯ ಪ್ರಾರ್ಥನೆಯನ್ನ ಮಾಡಿದ್ರೆ ಈ ತಿಂಗಳು ಎಲ್ಲವೂ ಕೂಡ ಶುಭವಾಗುತ್ತೆ. ಒಳ್ಳೇದಾಗ್ಲಿ.